ನಾನಿವತ್ತು ತುಂಬ ಮೃದುವಾದಂತಹ ಮೆಂತ್ಯ ದೋಸೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಅಂತ ನೋಡ್ಕೋಣ ಬನ್ನಿ. ಇದಕ್ಕೆ ಈನೋ ಆಗಲಿ ಸೋಡಾ ಯಾವುದನ್ನು ನಾನು ಉಪಯೋಗಿಸಿಲ್ಲ. ಹಾಗೆ ಆರೋಗ್ಯವಾದಂತಹ ರುಚಿಯಾದಂತಹ ದೋಸೆ ಹಾಗೂ ಚಟ್ನಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ತಿಂಡಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ಪು ರೇಷನ್ ಅಕ್ಕಿ ಕೂಡ ಹಾಕ್ಕೋಬೋದು, ಅಥವಾ ತಿಂಡಿ ಅಕ್ಕಿ ಬರುತ್ತಲ್ವ ಅದನ್ನು ಕೂಡ ಹಾಕ್ಕೋಬೋದು. ಎರಡು ಟೀ ಸ್ಪೂನಿನಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಊಟ ಮಾಡ್ತೀವಲ್ಲ ಅದೇ ಸ್ಪೂನಲ್ಲಿ. ಐದರಿಂದ ಆರು ಸಲ ಇದನ್ನು ತೊಳ್ಕೊಳ್ಳೇಬೇಕಾಗತ್ತೆ. ಅಕ್ಕಿಲಿ ತುಂಬ ಗಲೀಜಿದ್ದರೆ ಖಂಡಿತವಾಗಿ ತೊಳ್ಕೊಬೇಕು. ಈಗ ನಾನು ಕ್ಲೀನಾಗಿ ತೊಳಿತಾ ಇದ್ದೀನಿ ನೋಡಿ. ಒಂದು ನಾಲ್ಕರಿಂದ ಐದು ಸಲ ತೊಳ್ಕೊಂಡು ಬಂದೆ. ಮುಳುಗುವುದಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ನೋಡಿ ಒಂದು ಕಪ್ ತೊಗೊಂಡಿದ್ದೀನಿ. ಎರಡು ಕಪ್ ಅಕ್ಕಿಗೆ ಒಂದು ಕಪ್ ಅವಲಕ್ಕಿ ತೊಗೊಂಡು ಅದನ್ನು ಕೂಡ ಕ್ಲೀನಾಗೆಲ್ಲ ತೊಳ್ಕೊಬೇಕು. ಅವಲಕ್ಕಿ ತೊಳೆದಾದ ನಂತರ ಅಕ್ಕಿ ನೆನೆಯೋದಕ್ಕೆ ಹಾಕಿದ್ನಲ್ಲ ಬೌಲು, ಅದರ ಜೊತೆಗೇನೆ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಕ್ಲೀನಾಗಿ ಐದರಿಂದ ಆರು ಗಂಟೆಗಳ ಕಾಲ ಇದು ಚೆನ್ನಾಗಿ ನೆನಿಬೇಕು. ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ ನೆನೆಯೋದಕ್ಕೋಸ್ಕರ. ಆರು ಗಂಟೆ ಆಗಿದೆ ಇವಾಗ ನೋಡಿ. ಎಲ್ಲ ಚೆನ್ನಾಗಿ ನೆಂದಿದೆ. ಅಕ್ಕಿ, ಅವಲಕ್ಕಿ ಹಾಗೂ ಮೆಂತ್ಯ. ಮೆಂತ್ಯ ಸ್ವಲ್ಪ ಲೇಟ್ ಆಗುತ್ತಲ್ವ, ಅದು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ರುಬ್ಕೋಬೇಕು. ರುಬ್ಕೊಳ್ಳೋದಕ್ಕೋಸ್ಕರ ಕಾಯಿ ತುರಿ ಹಾಕಬೇಕು. ಈ ದೋಸೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಕಪ್ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಟ್ಟು ಎರಡು ಕಪ್ ಕಾಯಿ ತುರಿ ಹಾಕ್ತೀನಿ ಈ ದೋಸೆ ನಾನು ತೊಗೊಂಡಿರೋ ಮೆಜರ್ಮೆಂಟಿಗೆ. ನೀವು ಸ್ವಲ್ಪ ಮಾಡ್ಕೊಳ್ಳೋದಾದರೆ, ಒಂದು ಮೂರು ಜನಕ್ಕೆಲ್ಲ ಮಾಡ್ಕೊಳ್ಳೋದಾದ್ರೆ ಒಂದು ಕಪ್ ಅಕ್ಕಿಲಿ ಮಾಡ್ಕೊಳ್ಳಿ, ಸರಿಯಾಗತ್ತೆ. ಮೂರು ಜನ ಎಲ್ಲ ಇದ್ದರೆ. ನಂಗೆ ಸ್ವಲ್ಪ ಜಾಸ್ತಿ ಬೇಕಾದ್ರಿಂದ ಎರಡು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ರುಬ್ಬುವಷ್ಟು ನೀರನ್ನು ಹಾಕಿಬಿಟ್ಟು ನೋಡಿ ನುಣ್ಣಗಿದನ್ನು ರುಬ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ, ಪೂರ ನುಣ್ಣಗಿದನ್ನು ರುಬ್ಕೋಬೇಕು. ಮತ್ತೆ ಒಂದು ಸಲ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅಕ್ಕಿ, ಮೆಂತ್ಯ, ಅವಲಕ್ಕಿ ಹಾಗೂ ಕಾಯಿ ತುರಿ ಇನ್ನೊಂದು ಕಪ್ ಹಾಕ್ಕೊಂಡೆ. ನೀರು ರುಬ್ಬುವಷ್ಟು ನೀರನ್ನು ಹಾಕಿಬಿಟ್ಟು ಮತ್ತೆ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಕೂಡ ಇದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಇದು ಸ್ವಲ್ಪ ಗಟ್ಟಿಯಾಗಿದೆ, ಪೂರ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ಎರಡನ್ನೂ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಎರಡು ಸಲ ರುಬ್ಬಿದ್ನಲ್ವ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿದೆ ಅನ್ನಿಸ್ತು, ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ಕನ್ಸಿಸ್ಟೆನ್ಸಿ ನೋಡಿ, ಈ ಥರ ಇಷ್ಟಿರಬೇಕು ದೋಸೆ ಹಿಟ್ಟಿನ ಹದಕ್ಕೆ ನೋಡಿ ಇಷ್ಟು.
ಇದನ್ನು ಮುಚ್ಚಿಬಿಟ್ಟು ರಾತ್ರಿ ಪೂರ್ತಿ ಇಡ್ತೀನಿ, ಇಲ್ಲದಿದ್ದರೆ ಎಂಟು ಗಂಟೆಗಳ ಕಾಲ ಇಡಬೇಕಾಗತ್ತೆ ಇದನ್ನು. ಅದಕ್ಕೋಸ್ಕರ ಒಂದು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ನಾನು ರಾತ್ರಿ ಅದನ್ನು ನೆನೆಯೋದಕ್ಕಿಟ್ಟಿದ್ದೆ, ಬೆಳಗ್ಗೆ ಆಗಿದೆ. ಇವಾಗ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ಕರೆಕ್ಟಾಗಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆನೇ ಇರಲಿ ಉರಿ, ಆ ಫ್ಲೇಮ್ನಲ್ಲಿ ಕ್ಲೀನಾಗಿ ಹುರ್ಕೋಬೇಕು. ಕಡಲೆ ಬೀಜ ಸರಿಯಾಗಿ ಹುರಿಲಿಲ್ಲ ಅಂದರೆ ಹಸಿ ಹಸಿ ವಾಸನೆ ಬರುತ್ತೆ. ಆದ್ದರಿಂದ ಕ್ಲೀನಾಗಿ ಕಡಲೆ ಬೀಜನ ಹುರ್ಕೋಬೇಕು. ನೋಡಿ, ಹುರಿದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಅದೇ ಬಾಣಲೆಗೆ ಐದು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹುರ್ಕೋಬೇಕು. ನೋಡಿ, ಅಲ್ಲಲ್ಲಲ್ಲೇ ಕಪ್ಪಾಗಿದೆ ನೋಡಿ, ಅಲ್ಲಿ ತನಕ ನಾವು ಹುರಿಬೇಕಾಗತ್ತೆ ಮೀಡಿಯಮ್ ಫ್ಲೇಮಲ್ಲಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಆಮೇಲೆ ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಆ ಬಿಸಿಲೇ ಸ್ವಲ್ಪ ಹೀಗೆ ಹುರ್ಕೋಬೇಕು. ಬೆಳ್ಳುಳ್ಳಿ ಹಾಕಿದ್ದೀನಿ ಹತ್ತರಿಂದ ಹನ್ನೆರಡು ಎಸಳು, ಶುಂಠಿ ಅರ್ಧ ಇಂಚು, ಸ್ವಲ್ಪ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ನೋಡಿ ಇಷ್ಟೇ ಹಾಕ್ಕೊಳ್ತಾ ಇರೋದು, ಸ್ವಲ್ಪ ಪುದೀನ, ಕಾಯಿ ತುರಿ ಒಂದು ಕಪ್ಪು. ಇದಿಷ್ಟನ್ನು ಹಾಕ್ಕೊಂಡು ಆ ಬಿಸಿಲೇ ಸ್ವಲ್ಪ ಹೀಗೆ ಮಾಡಿದ್ರೆ ಆಯಿತು. ಸ್ಟವ್ನ ಆನ್ ಮಾಡ್ಕೊಳ್ಳೋದು ಬೇಡ, ಗ್ಯಾಸ್ ಆನ್ ಮಾಡೋದು ಬೇಡ. ಹಾಗೆಯೇ ಬಿಸಿಲೇ ಸ್ವಲ್ಪ ಈ ರೀತಿ ಮಾಡಿಕೊಂಡ್ರೆ ಆಯಿತು. ಕಡಲೆ ಬೀಜ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪೂರ್ತಿ ತಣ್ಣಗಾದ ಮೇಲೆ ಎಲ್ಲ ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಈಗ ನೋಡಿ, ಮಿಕ್ಸಿ ಜಾರ್ಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ತಣ್ಣಗಾದ ಮೇಲೆ ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ರುಬ್ಕೋಬೇಕು. ಸ್ವಲ್ಪ ರವೆ ರವೆ ಥರ ಇರೋ ಥರ ರುಬ್ಕೋಬೇಕು. ಪೂರ್ತಿ ನುಣ್ಣಗೆ ಚಟ್ನಿ ರುಬ್ಬಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ತೆಳು ಇದೆ, ತುಂಬ ಗಟ್ಟಿನೂ ಇಲ್ಲ. ನೋಡಿ, ಈ ಥರ ಇಷ್ಟು ಹದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಹೀಗೆ ನೀವು ಉಪಯೋಗಿಸ್ಬೋದು ಇದನ್ನು. ಒಗ್ಗರಣೆ ಏನು ಬೇಡ ಅಂದರೆ, ಒಗ್ಗರಣೆ ಬೇಕು ಅಂದರೆ ಒಂದು ಒಗ್ಗರಣೆ ಮಾಡೋಣ. ಇವಾಗ ಒಂದು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅಡಿಗೆ ಎಣ್ಣೆ. ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ನೋಡಿ, ಮೆಣಸಿನಕಾಯಿ, ಒಣಮೆಣಸಿನಕಾಯಿ ಒಂದು ಬ್ಯಾಡಗಿದು ಯಾವ್ದಾದ್ರು ಒಂದು ಹಾಕ್ಕೊಳ್ಳಿ. ಕರಿಬೇವು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ಟವ್ನ ಆಫ್ ಮಾಡಿಬಿಡಬೇಕು. ನಾವು ಸಾಸಿವೆ ಎಲ್ಲ ಸಿಡಿಯುತ್ತಲ್ವ, ಕರಿಬೇವು ಎಲ್ಲ ಹಾಕ್ಕೊಂಡು ಕೂಡಲೇ ಸ್ಟವ್ ಆಫ್ ಮಾಡಿಬಿಡಿ ಗ್ಯಾಸ್ನ. ಆಮೇಲೆ ಚಿಟಿಕಿ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಹಾಕಿದ್ರೆ ಸಾಕಾಗತ್ತೆ. ಆ ಬಿಸಿಲೇ ಸ್ವಲ್ಪ ಎಲ್ಲ ಕ್ಲೀನಾಗಿ ಈ ರೀತಿ ಕೈ ಆಡಿಸ್ಬಿಟ್ಟು ಚಟ್ನಿಗೆ ಒಗ್ಗರಣೆ ಹಾಕ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ. ಕಡಲೆ ಬೀಜ ಹಾಕಿ ಕಾಯಿ ತುರಿ ಎಲ್ಲ ಹಾಕಿದ್ದೀವಿ ಅಲ್ವಾ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದು ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ, ಪೂರಿ ಎಲ್ಲದಕ್ಕೂ ಹೊಂದಿಕೆ ಆಗುತ್ತೆ. ಅನ್ನ ಕೂಡ ಕಲಿಸ್ಕೊಂಡು ತಿನ್ಬೋದು. ಬೆಳ್ಳುಳ್ಳಿನ ಉಪಯೋಗಿಸಲ್ಲ ಅನ್ನೋರು ಬೆಳ್ಳುಳ್ಳಿ ಹಾಕದೇ ಇದ್ದರೂ ಈ ಚಟ್ನಿ ಚೆನ್ನಾಗಿರುತ್ತೆ. ಬೆಳಿಗ್ಗೆ ದೋಸೆ ಹಿಟ್ಟು ನೋಡಿ ಹೀಗೆ ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ದೋಸೆ ಹಿಟ್ಟು.
ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿದೆ. ಸ್ವಲ್ಪ ಇದಕ್ಕೆ ನಾನು ರಾತ್ರಿ ಉಪ್ಪನ್ನು ಹಾಕಿರಲಿಲ್ಲ, ಇವಾಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೋಡಾ ಅಥವಾ ಏನೋ ಏನನ್ನು ನಾನು ಹಾಕ್ತಾಯಿಲ್ಲ. ಈ ದೋಸೆ ಅಷ್ಟು ಮೃದುವಾಗಿ ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕಿದ್ದೀವಿ ಹಾಗೂ ಮೆಂತ್ಯ ಹಾಕಿರೋದ್ರಿಂದ ಆರೋಗ್ಯಕರವಾಗಿ ಇರುತ್ತೆ. ಹಂಚನ್ನು ನೋಡಿ ಬಿಸಿಗೆ ಇಟ್ಟಿದ್ದೆ ಗ್ಯಾಸ್ ಮೇಲೆ, ಕಾಯ್ತಿದೆ ಹಂಚು. ಅದಕ್ಕೆ ನೀರನ್ನ ಚಿಮುಕಿಸ್ತಾ ಇದ್ದೀನಿ ನೋಡಿ. ಒಂದು ಚೆನ್ನಾಗಿರೋ ಬಟ್ಟೆಯಲ್ಲಿ, ಒಣ ಬಟ್ಟೆಯಲ್ಲಿ ಈ ರೀತಿಯಾಗಿ ಒರೆಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ದೋಸೆ ಬಿಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಒಂದೂವರೆ ಸೌಟಷ್ಟು ಹಿಟ್ಟನ್ನು ತಗೊಂಡು ನಾನು ದೋಸೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಸ್ಪ್ರೆಡ್ ಮಾಡೋದು ಬೇಡ, ಸಾಕು. ಇಷ್ಟ ಆದರೆ ಮುಚ್ಚಳ ಮುಚ್ಚಬೇಕು. ಹಾಕಿದ ಕೂಡಲೇ ನೋಡಿ ಹೋಲ್ ಹೋಲ್ ಯಾವ ರೀತಿ ಬಂತು ಅಂತ. ಸೋಡಾ ಹಾಕಿದ್ರೂ ಇಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಮುಚ್ಚಳ ತೆಗೆದಿದ್ದೀನಿ.
ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಬೆಂದಿದೆಯಾ ಅಂತ ನೋಡ್ಕೋಬೇಕು. ಸಡನ್ನಾಗಿ ತಿರುವಿ ಹಾಕೋದಿಕ್ಕೆ ಹೋಗಬೇಡಿ, ಸ್ವಲ್ಪ ಬೆಂದ ನಂತರನೇ ತಿರುವಿ ಹಾಕ್ಕೋಬೇಕು. ಈ ಕಲರ್ ಬಂದಿರಬೇಕು ತಳಭಾಗ, ನೋಡಿಕೊಂಡ್ರೂ ಒಳ್ಳೆಯದೇ. ನೀವು ತಿರುವಿ ಹಾಕಿದ ಮೇಲೆ ಆ ಸೈಡ್ ಕೂಡ ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ದೋಸೆ, ತುಂಬ ಮೃದುವಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಈ ದೋಸೆ. ಇನ್ನೊಂದು ದೋಸೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ ನೋಡಿ. ದೋಸೆ ಬಿಡುವಾಗ ಪೂರ್ತಿ ಸಿಮ್ನಲ್ಲೇ ಇರಬೇಕು, ಗ್ಯಾಸ್ ಫ್ಲೇಮನ್ನು ಪೂರ್ತಿ ಸಿಮ್ಮಲ್ಲಿರಬೇಕು. ನೀರನ್ನು ಈ ರೀತಿ ಚಿಂಗಿಸ್ಬಿಟ್ಟು ನೀವು ಬಟ್ಟೆಲಿ ಒರೆಸ್ಬಿಟ್ಟು ಹಾಕಿದ್ರೆ ಯಾವುದೇ ದೋಸೆ ಆಗಲಿ ಯಾವುದೇ ಥರದ ದೋಸೆ ಆಗಲಿ ಚೆನ್ನಾಗಿ ಬರುತ್ತೆ. ಸಿಮ್ ಮಾಡಿಬಿಟ್ಟೆ ದೋಸೆನ ಬಿಟ್ಟರೆ ದೋಸೆ ಚೆನ್ನಾಗಿ ಬರುತ್ತೆ. ಇನ್ನೊಂದು ದೋಸೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅದನ್ನು ಕೂಡ ಸ್ಪ್ರೆಡ್ ಮಾಡಿಬಿಟ್ಟು ಮುಚ್ಚಳ ಮುಚ್ಕೊಳ್ತಾ ಇದ್ದೀನಿ. ಯಾವುದೇ ದೋಸೆ ಆಗಲಿ ದೋಸೆ ಕಾವಲಿ ಮೇಲೆ ಬಿಡಬೇಕು ನೀವು. ಬೇರೆ ಕಾವಲಿ ಮೇಲೆ ಎಲ್ಲ ಹಾಕಿದ್ರೆ ದೋಸೆ ಕಿತ್ತೋಗುತ್ತೆ, ಬರೋದಿಲ್ಲ. ದೋಸೆಗೆ ಅಂತಲೇ ಒಂದು ಕಾವಲಿ ಇಟ್ಕೊಂಡ್ರೆ ಒಳ್ಳೆಯದು ನೋಡಿ. ಸ್ವಲ್ಪ ಬೇಯಬೇಕದು. ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಬೆಂದ ನಂತರನೇ ತಿರುವಿ ಹಾಕಬೇಕು. ನೋಡ್ಕೊಳ್ತಾ ಇದ್ದೀನಿ ನೋಡಿ ಬೆಂದಿದೆಯಾ ಅಂದ್ಬಿಟ್ಟು. ಆ ಮಧ್ಯಭಾಗದಲ್ಲಿ ಸ್ವಲ್ಪ ಕೆಂಪು ಕಾಣುತ್ತೆ, ಆವಾಗ ನೀವು ತಿರುವಿ ಹಾಕೊಳ್ಳಿ ನೋಡಿ. ಈ ಥರ ಬೆಂದಿರೋದು ಕಾಣುತ್ತೆ. ಇವಾಗ ತಿರುವಿ ಹಾಕ್ಕೋಬೇಕು. ಈ ರೀತಿ ನೋಡಿದಾಗ ಕೂಡ ಕೆಳಭಾಗ ಕೆಂಪಗಾಗಿರುತ್ತೆ. ಆಮೇಲೆ ನೀವು ತಿರುವಿ ಹಾಕ್ಕೊಳ್ಳೋದು ಒಳ್ಳೆಯದು. ಎಷ್ಟು ಚೆನ್ನಾಗಿ ಕಲ್ಲರ್ ಬಂದಿದೆ ನೋಡಿ ದೋಸೆ ಅಲ್ವಾ. ಮತ್ತು ಈ ಕಡೆ ಕೂಡ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ, ಮತ್ತೆ ತಿರುವಿ ಹಾಕ್ಕೋಬೇಕು ಇದನ್ನು ನೋಡಿ. ದೋಸೆ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಲ್ಲರೆಲ್ಲ ಬಂದಿದೆ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ.
ನೀವು ಮಾಡೋದಾದರೆ ಇದು ನಾನು ಸುಮಾರು ಒಂದು ಆರು ಜನಕ್ಕೆ ಮಾಡಿದ್ದೀನಿ, ಆರರಿಂದ ಏಳು ಜನಕ್ಕೆ. ನೀವು ಮಾಡೋದಾದರೆ ಕಡಿಮೆ ಬೇಕು ಅಂದರೆ ಅರ್ಧ, ನಾನು ಏನೇನು ಹಾಕಿದ್ದೀನೋ ಅದರಲ್ಲಿ ಅರ್ಧ ಅರ್ಧ ಎಲ್ಲ ಹಾಕ್ಕೊಂಡ್ರೆ ಆಯಿತು. ಈ ಚಟ್ನಿ ಜೊತೆಗಂತೂ ಈ ದೋಸೆ ಸೂಪರ್ ಆಗಿರುತ್ತೆ, ಸೂಪರ್ ಕಾಂಬಿನೇಷನ್ ಎರಡೂ. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೂ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.